ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅಯೋಧ್ಯಾಕಾಂಡದಲ್ಲಿ ಭರತನು ದಶರಥನಿಗೆ ಅಪರ ಸಂಸ್ಕಾರಗಳನ್ನು ನಡೆಸಿದುದು ಎಂಬ 76ನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ದುಃಖದಿಂದ ಬೆಂದು ಕೊರಗುತ್ತಿರುವ ಕೈಕೇಯಿಯ ಪುತ್ರನಾದ ಭರತನನ್ನು ನೋಡಿ ವಾಗ್ಮಿಯಾದ ವಸಿಷ್ಠ ಮಹರ್ಷಿಯು, ಎಲೈ ಮಹಾಯಶಸ್ವಿಯಾದ ರಾಜಕುಮಾರನೇ, ಇನ್ನು ದುಃಖಿಸಿದುದು ಸಾಕು. ನಿನ್ನ ಶ್ರೇಯಸ್ಸಿಗಾಗಿ ತಂದೆಯಾದ ದಶರಥ ರಾಜನನ್ನು ಪರಲೋಕಕ್ಕೆ ಕಳುಹಿಸುವ ಪ್ರಯತ್ನವನ್ನು ಮಾಡು ಎಂದನು. ಆ ವಸಿಷ್ಠನ ಮಾತನ್ನು ಕೇಳಿ ಭರತನು ಮನಸ್ಸಿಗೆ ಸಮಾಧಾನವನ್ನು ತಂದುಕೊಂಡು ಅಲ್ಲಿ ನಡೆಸಬೇಕಾದ ಪೋತ ಕಾರ್ಯಗಳನ್ನು ಮಾಡುವುದಕ್ಕೆ ಆಗಲೇ ಉಪಕ್ರಮಿಸಿದನು. ಎಣ್ಣೆ ಕೊಪ್ಪರಿಗೆಯಲ್ಲಿದ್ದ ದಶರಥನ ದೇಹವನ್ನು ಹೊರಕ್ಕೆ ತೆಗೆದು ಆ ಎಣ್ಣೆಯನ್ನು ಹೋಗಲಾಡಿಸುವುದಕ್ಕಾಗಿ ಮೊದಲು ನೆಲದ ಮೇಲೆ ಮಲಗಿಸಿಬಿಟ್ಟರು. ಆ ದೇಹವು ಎಣ್ಣೆಯಲ್ಲಿ ಬಹಳ ಹೊತ್ತಿನವರೆಗೆ ತೊಯ್ದಿದ್ದುದರಿಂದ ಅದರ ಬಣ್ಣವೆಲ್ಲವೂ ಅರಿಶಿನದಂತೆ ಹೊಂಬಣ್ಣಕ್ಕೆ ತಿರುಗಿತ್ತು. ಆಗಲೂ ದಶರಥನು ನಿದ್ರೆ ಮಾಡುತ್ತಿರುವಂತೆಯೇ ಕಾಣುತ್ತಿದ್ದನು. ಆ ದೇಹದ ಎಣ್ಣೆಯೆಲ್ಲವನ್ನೂ ಒರೆಸಿದ ಮೇಲೆ ಅದನ್ನು ರತ್ನಭೂಷಿತವಾದ ಹಾಸಿಗೆಯ ಮೇಲೆ ಮಲಗಿಸಿಬಿಟ್ಟರು. ಆ ದೇಹವನ್ನು ನೋಡಿ ಭರತನು ಬಹು ದುಃಖದಿಂದ ಪುನಃ ಪ್ರಲಾಪಿಸತೊಡಗಿದನು. ಆ ರಾಜನೇ, ನಾನು ಇಲ್ಲಿಂದ ಬಿಟ್ಟು ಹೋದ ಸ್ವಲ್ಪ ಕಾಲದೊಳಗಾಗಿ ನಾನು ಬರುವಷ್ಟರಲ್ಲಿ ಏನು ಕೆಲಸವನ್ನು ಮಾಡಿಬಿಟ್ಟೆ, ಎಂತಹ ಮಹಾ ಅನರ್ಥಗಳನ್ನು ತಂದಿಟ್ಟೆ. ಧರ್ಮಜ್ಞನಾದ ರಾಮನನ್ನು, ಬಲಾಢ್ಯನಾದ ಲಕ್ಷ್ಮಣನನ್ನು ಊರು ಬಿಟ್ಟು ಹೊರಡಿಸಿದುದು ಅಲ್ಲದೆ ದುಃಖಿತರಾದ ಬಂಧು ವರ್ಗಗಳೆಲ್ಲವನ್ನೂ ದಿಕ್ಕಿಲ್ಲದ ಹಾಗೆ ಬಿಟ್ಟು ನೀನು ಹೊರಟು ಹೋದೆಯಲ್ಲವೇ? ಈಗ ನೀನೆಲ್ಲಿಗೆ ಹೋಗುವೆ? ಸಮಸ್ತ ಜನಕ್ಕೂ ಹಿತವನ್ನೇ ಬಯಸತಕ್ಕ ಪುರುಷಸಿಂಹನಾದ ರಾಮನು ಬಿಟ್ಟು ಹೋದ ಮೇಲೆ ಈ ಜನರನ್ನು ಕಾಪಾಡುವವರಾದರೂ ಯಾರು? ಈ ಪಟ್ಟಣವನ್ನು ನೀನೂ ಬಿಟ್ಟು ಹೋದ ಮೇಲೆ ಯೋಗಕ್ಷೇಮವನ್ನು ನೋಡತಕ್ಕವರಾರು? ನೀನು ಸ್ವರ್ಗಲೋಕವನ್ನು ಸೇರಿ ರಾಮನು ಕಾಡಿಗೆ ಹೋದ ಮೇಲೆ ಪ್ರಜೆಗಳ ಕ್ಷೇಮಲಾಭವನ್ನು ವಿಚಾರಿಸತಕ್ಕವರಾರು? ನೀನಿಲ್ಲದುದರಿಂದ ಈ ಭೂಮಿಯು ವಿಧವೆಯಂತೆ ಲಕ್ಷಣಹೀನಳಾಗಿರುವಳು. ಚಂದ್ರನಿಲ್ಲದ ರಾತ್ರಿಯಂತೆ ಈ ಅಯೋಧ್ಯ ನಗರಿಯು ಕೇವಲ ಕಾಂತಿಶೂನ್ಯವಾಗಿರುವುದು. ಹೀಗೆಂದು ಹೇಳಿ ಭರತನು ಬಹುದೈನ್ಯದಿಂದ ಪ್ರಲಪಿಸುತ್ತಿರಲು ವಸಿಷ್ಠನು ಪುನಃ ಆ ಭರತನನ್ನು ನೋಡಿ, ಎಲೈ ಮಹಾಬಾಹುವಾದ ಭರತನೇ, ಹೀಗೆ ಸುಮ್ಮನೆ ದುಃಖದಿಂದ ಕಾಲವನ್ನು ಕಳೆಯಬೇಡ. ತಂದೆಗೆ ನಡೆಸಬೇಕಾದ ಪೋತ ಕಾರ್ಯಗಳನ್ನು ಕ್ರಮವಾಗಿ ನಡೆಸಿ ಮುಗಿಸು ಎಂದನು. ಇದನ್ನು ಕೇಳಿ ಭರತನು ವಸಿಷ್ಠನ ಮಾತನ್ನು ಗೌರವಿಸಿ ಋತ್ವಿಕ್ಕುಗಳನ್ನು, ಪುರೋಹಿತರನ್ನು, ಆಚಾರ್ಯರನ್ನು ತಾನೇ ತ್ವರೆಪಡಿಸುತ್ತಿದ್ದನು. ಅಗ್ನಿಶಾಲೆಯಿಂದ ದಶರಥನ ಗಾರ್ಹಪತ್ಯ ಆದಿ ಅಗ್ನಿಗಳನ್ನು ಋತ್ವಿಕ್ಕುಗಳು, ಯಾಜಕರು ಸೇರಿ ಹೊರಕ್ಕೆ ಸಾಗಿಸಿ ತಂದಿಟ್ಟರು. ರಾಜನ ದೇಹವನ್ನು ಪಲ್ಲಕ್ಕಿಯಲ್ಲಿಟ್ಟು ಆತನ ಪರಿಚಾರಕರೆಲ್ಲರೂ ಕಣ್ಣೀರು ಬಿಡುತ್ತಾ ದುಃಖದಿಂದ ಮೈಮರೆತು ಎತ್ತಿಕೊಂಡು ಬಂದರು. ಈ ಮೃತದೇಹವನ್ನು ತೆಗೆದುಕೊಂಡು ಹೋಗುತ್ತಿದ್ದ ದಾರಿಯಲ್ಲಿ ಪುರವಾಸಿಗಳೆಲ್ಲರೂ ಮುಂದೆ ಸುವರ್ಣವನ್ನು, ನಾಣ್ಯಗಳನ್ನು, ನಾನಾ ವಿಧವಾದ ವಸ್ತ್ರಗಳನ್ನು ಎರಚುತ್ತಾ ಹೋದರು. ಅಗರು, ಚಂದನ, ಗುಗ್ಗುಳ, ಸರಳ, ಪದ್ಮಕ ಮುಂತಾದ ಗಂಧದ ಪುಡಿಗಳಿಂದ ದಾರಿಯಲ್ಲಿ ಕೆಲವರು ಧೂಪಗಳನ್ನಿಡುತ್ತಾ ಹೋಗುತ್ತಿದ್ದರು. ಆಮೇಲೆ ಋತ್ವಿಕ್ಕುಗಳು ದಶರಥನ ದೇಹವನ್ನು ಚಿತೆಯ ಮೇಲೆ ಏರಿಸಿಟ್ಟರು. ಪುರೋಹಿತರು ಭರತನ ಕೈಯಿಂದ ಚಿತೆಗೆ ಬೆಂಕಿಯನ್ನಿಡಿಸಿ ಅಪರ ಮಂತ್ರಗಳನ್ನು ಜಪಿಸುತ್ತಿದ್ದರು. ಸಾಮಗಾನವನ್ನು ಮಾಡತಕ್ಕ ಋತ್ವಿಕ್ಕುಗಳು ಶಾಸ್ತ್ರೋಕ್ತವಾಗಿ ಸಾಮಗಾನ ಮಾಡುತ್ತಿದ್ದರು. ದಶರಥನ ಪತ್ನಿಯರೆಲ್ಲರೂ ತಮ್ಮ ತಮ್ಮ ಸ್ಥಿತಿಗೆ ತಕ್ಕಂತೆ ಪಲ್ಲಕ್ಕಿಗಳನ್ನು, ಇತರ ವಾಹನಗಳನ್ನು ಏರಿ ವೃದ್ಧರಾದ ಪರಿಚಾರಕರಿಂದ ಪರಿವೃತರಾಗಿ ಪಟ್ಟಣದಿಂದ ಹೊರಟು ಬರುತ್ತಿದ್ದರು. ಶಯನ ಸಂಸ್ಕಾರವು ನಡೆದ ಮೇಲೆ ಋತ್ವಿಕ್ಕುಗಳು, ರಾಜಸ್ತ್ರೀಯರು ಆ ದಶರಥನ ದೇಹವನ್ನು ಪ್ರದಕ್ಷಿಣವಾಗಿಯೂ ಪ್ರದಕ್ಷಿಣವಾಗಿಯೂ ಸುತ್ತಿ ಬಂದರು. ಕೌಸಲ್ಯೆಯೇ ಮೊದಲಾದ ಸ್ತ್ರೀಯರೆಲ್ಲರೂ ವ್ಯಸನದಿಂದ ಬೆಂದು ಉಚ್ಚ ಸ್ವರದಿಂದ ಅಳುತ್ತಿದ್ದರು. ಹೀಗೆ ಗಟ್ಟಿಯಾಗಿ ಗೋಳಿಡುತ್ತಿರುವ ಸಾವಿರಾರು ಮಂದಿ ಸ್ತ್ರೀಯರ ಪ್ರಲಾಪ ಧ್ವನಿಯು ಕ್ರೌಂಚ ಪಕ್ಷಿಗಳ ಕೂಗಿನಂತೆ ಬಹುದೀನವಾಗಿ ಕೇಳಿಸುತ್ತಿತ್ತು. ಆ ಸ್ತ್ರೀಯರೆಲ್ಲರೂ ವ್ಯಸನದಿಂದ ಮೈಮರೆತು ಬಾರಿ ಬಾರಿಗೂ ಪ್ರಲಾಪಿಸುತ್ತಾ ತಮ್ಮ ತಮ್ಮ ವಾಹನಗಳನ್ನೇರಿ ಸರಯೂ ನದಿಯ ತೀರದಲ್ಲಿ ಬಂದಿಳಿದರು. ಅಲ್ಲಿ ಆ ರಾಜಸ್ತ್ರೀಯರು, ಮಂತ್ರಿ ಪುರೋಹಿತಾದಿಗಳು ಭರತನೊಡನೆ ಸೇರಿ ಜಲತರ್ಪಣವನ್ನು ಮಾಡಿ ದುಃಖದಿಂದ ಕಣ್ಣೀರು ಬಿಡುತ್ತಾ ಹಿಂತಿರುಗಿ ಬಂದು ಪುರಪ್ರವೇಶವನ್ನು ಮಾಡಿದರು. ಆ ದುಃಖದಿಂದಲೇ ನೆಲದ ಮೇಲೆ ಬಹುಕಷ್ಟದಿಂದ 10 ದಿವಸಗಳ ಶೌಚವನ್ನು ಕಳೆದರು. ಇಲ್ಲಿಗೆ 76ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.